Hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅರುಣ್. ಇವತ್ತು ವಿಡಿಯೋದಲ್ಲಿ ಆ್ಯಕ್ಚುಲಾಗಿ ನಾವು ಚಿಕ್ಕ ಹುಡುಗ ಇರ್ಬೇಕಾದ್ರೆ ತಾವರೆ ಹೂ ಹುಡ್ಕೊಂಡು ತುಂಬ ದೂರ ಬಾವಿಗಳಿಗೆಲ್ಲ ನೋಡೋದಕ್ಕೆ ಹೋಗ್ತಿದ್ವಿ. ಈಗ ಆ ಥರ ಇಲ್ಲ, ಕೆರೆಗಳಲ್ಲಿ ಅಲ್ಲೆಲ್ಲ ತುಂಬ ಕಾಣ್ತಿವೆ. ಇಲ್ಲಿ ನಮ್ಮೂರ ಕೆರೆಗಳಲ್ಲೆಲ್ಲ ಕಾಣ್ತಿವೆ, ಚಿಕ್ಕ ಚಿಕ್ಕದಾಗಿದೆ. ಅದನ್ನು ನಾವು ತಾವರೆ ಹೂವು ತಾವರೆ ಹೂವು ಅಂತೀವಿ. ಬಟ್ ಅದು ತಾವರೆ ಅಲ್ಲ, ಇದು ಅದು Lily. Lotus ಬೇರೆ, Lily ಬೇರೆ. ಸೊ ಈಗ ಈ ವಿಡಿಯೋದಲ್ಲಿ Lotus ಹೇಗಿರುತ್ತೆ, Lily ಹೇಗಿರುತ್ತೆ, ಮತ್ತು Lotus ಬೀಜ ಹೇಗಿರುತ್ತೆ ಅದೆಲ್ಲ ನೋಡಿಸ್ತೀನಿ ನೋಡಿ, ಇಷ್ಟ ಆಗ್ಬೋದು ನಿಮಗೆ.
ನೋಡಿ, ಇದು ಬಂದು ತಾವರೆ ಹೂವು ಆ್ಯಕ್ಚುಲಾಗಿ. ಇದು ಪೆಟಲ್ಸ್ ನೋಡಿ ಎಷ್ಟು ದಪ್ಪ ಇದೆ. ಇನ್ನೂ ನೋಡಿಸ್ತೀನಿ. ಇದು ಒಳಗಡೆ ಪೆಟಲ್ಸ್ ಓಪನ್ ಆಗೋದಕ್ಕೂ ಮುಂಚೆ ನೋಡಿ ಈ ಥರ ಇರುತ್ತೆ. ಇದು ಬಂದು ಸ್ವಲ್ಪ ಯೆಲ್ಲೋ ಕಲರ್ ಇದೆ, ಮತ್ತು ಕಲರ್ಫುಲ್ಸ್ ಬೇರೆ ಬೇರೆ ಕಲರ್ಸ್ ಇದ್ದಾವೆ ನೋಡಿ. ಇದು ಪೆಟಲ್ಸ್ ಎಲ್ಲ ಉದುರಿದ ಮೇಲೆ ಈ ಥರ ಇರುತ್ತೆ ನೋಡಿ. ಇದು ಪಿಂಕ್, ಇದು ದೊಡ್ಡದಾಗಿದೆ ನೋಡಿ. ಅದು ಪೆಟಲ್ಸ್ ಎಲ್ಲ ಹೋಗಿ ಗ್ರೀನಾಗಿ ಆ ಮಧ್ಯ ಭಾಗ ಇದು ಡ್ರೈ ಆದಮೇಲೆ ನೋಡಿ, ಒಣಗಿದ ಮೇಲೆ ಮಧ್ಯದಲ್ಲಿ ಕಾಣ್ತಿದೆ ನೋಡಿ ಬೀಜಗಳು. ನೋಡಿ ಎಷ್ಟು ದಪ್ಪ ಇದೆ. ಇದು ಪೆಟಲ್ಸ್ ದಪ್ಪ ದಪ್ಪ ಇರುತ್ತೆ. ಇದು ಬಂದು ತಾವರೆ ಹೂವು, Lotus. ಇದು ತಾವರೆ ಬೀಜಗಳು ಡ್ರೈ ಆಗಿದೆ. ಮತ್ತು ಇದು ನೋಡಿ ರೆಡ್ ಎಷ್ಟು ಚೆನ್ನಾಗಿದೆ. ರೆಡ್ ಪೆಟಲ್ಸ್ ಜಾಸ್ತಿ ತುಂಬ ಇದ್ದಾವೆ, ದಪ್ಪ ದಪ್ಪದಾಗಿದೆ. ಇವೆಲ್ಲ ಬಂದು Lotus, red lotus. Colour colour ಇದ್ದಾವೆ, ತುಂಬ ಇದ್ದಾವೆ. ರೆಡ್, ಪಿಂಕ್ ಮತ್ತು ವೈಟ್ ಮತ್ತು ಒಂದು ಯೆಲ್ಲೋ ಕಲರ್, ಅದು ಬ್ಲೂಮಿಂಗ್ ಆಗಿತ್ತು ನೋಡಿ. ಇದು Lily, ಚಿಕ್ಕ ಚಿಕ್ಕದಾಗಿರುತ್ತೆ, ತುಂಬ ಚಿಕ್ಕ ಚಿಕ್ಕದಾಗಿ. ಈಗ ನಮ್ಮ ಕೆರೆಗಳಲ್ಲೆಲ್ಲ ತುಂಬ ಕಾಣಿಸ್ಕೊಳ್ತವೆ. ಇದನ್ನೇ ತಾವರೆ ಹೂವು ಅಂತೇಳಿ ಇದು ಮಾಡ್ತಿದ್ದಾರೆ. ಬಟ್ ಇದು ತಾವರೆ ಅಲ್ಲ, Lily. ಪರ್ಪಲ್ಲು, ಯೆಲ್ಲೋ, ವೈಟು ಮತ್ತು ತುಂಬ ಕಲರ್ಸ್ ಇದ್ದಾವೆ ಇದರಲ್ಲೂ. ಮೆರೂನು, ಪಿಂಕ್, ತುಂಬ ತುಂಬ ಕಲರ್ಸ್ ಇದ್ದಾವೆ. ಸೊ ನೋಡಿದ್ರಲ್ಲ, ನಾನು ದಾರೀಲಿ ಬರ್ತಾ ಇರ್ಬೇಕಾದ್ರೆ ಇದನ್ನು ನೋಡಿ ನನಗೆ ತುಂಬ ಇಷ್ಟ ಆಯಿತು. ಆ ಕಲರ್ಸು, ಆ ಫ್ಲವರ್ಸು, ನಾನು ಚಿಕ್ಕ ಹುಡುಗದಿಂದ ನೋಡೋದಕ್ಕೆ ತುಂಬ ಆಸೆ ಪಟ್ಟಂಥ ಒಂದು ಫ್ಲವರ್ಸು. ಸೊ ನಿಮಗೂ ಇಷ್ಟ ಆಗ್ಬೋದು ಅಂಥೇಳಿ, ನಿಮಗೂ ತೋರಿಸೋಣ ಅಂಥೇಳಿ ಒಂದು ವಿಡಿಯೋ ಮಾಡಿದೆ. ಸೊ ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಅಂತೇಳಿ ಕಮೆಂಟ್ ಮಾಡಿ. ಇಲ್ಲಿವರೆಗೂ ನಾನು ವಿಡಿಯೋ ನೋಡಿದ್ದಕ್ಕೆ ತುಂಬ thank you ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Thank you, bye bye.